ಈಗಿನ ಬಿಡ್ರಿ ಗುರು ಶಿಷ್ಯರು ಬ್ಯಾರೇನ ಐತಿ ಈಗ, ವಿಚಿತ್ರ ಐತಿ. ಹೆಂಗಾಗ್ಯಾರಂದ್ರೆ ಶಿಷ್ಯರು, ಯಾರೋ ಒಬ್ಬರು ಟೀಚರ್ ಏನಂತ ವ್ಯಾಕರಣ ಹೇಳಾಕತ್ತಿದ್ರು, ವ್ಯಾಕರಣ ಹೇಳಾಕತ್ತಿದ್ರು ಟೀಚರ್ ಏನಂತ, ಲಿಂಗಗಳು ಎಷ್ಟು ಅಂತೇಳಿ. ಲಿಂಗಗಳು ಎಷ್ಟು ಅನ್ನನ ಮುಂದೆ ತಿಮ್ಮ ಕೂತಿದ್ದ, ಹಿಂದೆ ತಿಪ್ಪು ಕೂತಿದ್ದ, ಅದ್ರ ಹಿಂದೆ ಗುಂಡು ಕೂತಿದ್ದ. ಟೀಚರ್ ಕೇಳಿದ್ರು ಲಿಂಗಗಳು ಎಷ್ಟು ಅನನ ತಿಮ್ಮಂದ ಮೂರದವ್ರಿ. ಯಾವ್ಯಾವಪ್ಪ? ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಹಿಂದೆ ತಿಪ್ಪು ಕೂತಿದ್ದ, ಮೇಡಮರ ನಾಲ್ಕದವ್ರಿ ಅಂದವ. ಯಾವ ನಾಲ್ಕು ಒಂದು ಹೇಳಪ್ಪ ಅಂದ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ, ನಮ್ಮ ಶ್ರೀಲಂಕಾದ ಮಾಲಿಂಗ್ರಿ ಅಂದವ. ಮತ್ತು ಹಿಂದೊಬ್ಬ ಕೂತಿದ್ದಲ್ರಿ, ಅವ ಅಂದ ಮೇಡಮರ ಐದು ಅದಾವ್ರಿ ಅಂದ. ಮೇಡಮರಿ ಗಾಬರಿ ಆತು, ಇನ್ನೊಂದು ಯಾವ್ದು ಹುಡ್ಕೋತಿದ್ದು ಭಾಳ ದಿವಸದಿಂದ ನಮ್ಮ ಮಾಲಿಂಗ ಇತ್ತು ಬಿಡಿ, ಇನ್ನೊಂದು ಯಾವ್ದು ಅಂದೆವು. ನೋಡ್ರಿ ಪುಲ್ಲಿಂಗ್ರಿ, ಸ್ತ್ರೀಲಿಂಗ್ರಿ, ನಪುಂಸಕಲಿಂಗ್ರಿ, ನಮ್ಮ ತಿಪ್ಪು ಹೇಳಿದ ಶ್ರೀಲಂಕಾದ ಮಾಲಿಂಗ್ರಿ, ನೀವು ನಮ್ಮ ಕ್ಲಾಸಿಗೆ ಗುರ್ಲಿಂಗ್ರಿ ಅಂದಂತವ. ಅವ ಇನ್ನೊಬ್ಬ ಹಿಂದೆ ಕೂತಿದ್ದವ, ಹಿಂದೆ ಕೂತಿದ್ದವ, ಹಿಂದೆ ಕೂತ ಅವ ಎದ್ದವ, ಮೇಡಮರ ಆರದವ್ರಿ ಅಂದ. ಗಾಬರಿನ ಆದ್ ಮೇಡಮ್, ಎಲ್ಲದವು? ಪುಲ್ಲಿಂಗ್ರಿ, ಸ್ತ್ರೀಲಿಂಗ್ರಿ, ನಪುಂಸಕಲಿಂಗ್ರಿ, ತಿಪ್ಪು ಹೇಳಿದ ಶ್ರೀಲಂಕಾದ ಮಾಲಿಂಗ್ರಿ, ಗುಂಡು ಹೇಳಿದ ಗುರುಲಿಂಗ್ರಿ, ನಾ ಹೇಳಾಕತ್ತೀನ್ರಿ ನಮ್ಮ ಕ್ಲಾಸಿಗೆ ನೀವು ಹಿಂಗ್ರಿ ಅಂದಂತವ. ಎಂತಾವದ ಹುಡುಗರು, ಏನು ಮಾಡ್ತವ ಕಣ. ಅರ್ಥ ಮಾಡ್ಕೊಳ್ಳೋದಿಷ್ಟೇ, ಭಗವಂತ ಸಿಗಬೇಕಾಗಿತ್ತು ಅಂತಂದ್ರೆ ಗುರುವಿನ ಪಾದ ಹಿಡಿಲೇಬೇಕು ಅನ್ನೋದೇ ಇದರ ಅರ್ಥ, ಬೇರೆ ಏನೂ ಇಲ್ಲ. ನೀವು ಎಷ್ಟು ತ್ರಾಸೊಳಗಿದ್ರೂ ಕೂಡ, ಎಷ್ಟು ನೋವಿನೊಳಗಿದ್ರೂ ಕೂಡ, ನೀವೆಷ್ಟು ಮಾಯದೊಳಗೆ ಬಿದ್ದರೂ ಕೂಡ ನಿಮ್ಮನ್ನು ರಕ್ಷಣೆ ಮಾಡುವಂಥವನು ಯಾರು? ಸದ್ಗುರುನಾಥನೇ, ಬೇರೆ ಯಾರೂ ಅಲ್ಲ. ನೋಡ್ರಿ, ಈ ಗುರುವಿಗೂ ಮತ್ತು ಶಿಷ್ಯನಿಗೂ ಒಂದು ಅವಿನಾಭಾವ ಸಂಬಂಧ ಐತಿ. ಹೆಂಗೈತಿ ಅಂತಂದ್ರೆ ಆ ಸಂಬಂಧ ಒಂದು ಹೂವಿಗೂ ಸೂರ್ಯನಿಗೂ ಇರುವಂತಹ ಸಂಬಂಧ. ಹೂವು ಅರಳಬೇಕಾಗಿತ್ತಂದ್ರೆ ಏನು ಬೇಕು? ಹೂವು ಅರಳಬೇಕಾಗಿತ್ತಂದ್ರೆ ಏನು ಬೇಕು? ಸೂರ್ಯನ ಕಿರಣ ಬೇಕು. ಸೂರ್ಯನ ಕಿರಣ ಇಲ್ಲ ಅಂದ್ರೆ ಹೂವು ಅರಳುವುದಿಲ್ಲ. ಹೂವು ಅರಳಬೇಕು ಅಂದ್ರೆ ಸೂರ್ಯನ ಕಿರಣ ಬೇಕು. ಆ ಸೂರ್ಯನಿಗೂ ಮತ್ತು ಹೂವಿಗೂ ಎಷ್ಟೋ ದೂರದಲ್ಲಿರುವಂತಹ ಸೂರ್ಯ, ಎಷ್ಟೋ ದೂರದಲ್ಲಿರುವಂತಹ ಹೂವು, ಹೆಂಗ ಅವು ಎರಡು ಸೂರ್ಯ ಬಂದ ಮ್ಯಾಗನ ಹೂವು ಅರಳ್ತದೋ ಹಂಗ ಗುರುವಿಗೂ ಮತ್ತು ಶಿಷ್ಯನಿಗೂ ಅಷ್ಟೇ ಸಂಬಂಧ ಐತಿ. ಹೆಂಗ್ರಿ ಅಜ್ಜಾರ?
ಒಬ್ಬ ಮುಗ್ಧ ಭಕ್ತ, ಬಹಳ ಮುಗ್ದಿದ್ದಂತ. ಯಾರೋ ಹೇಳಿದ್ರು ಮೂರು ಗಂಟೆ ಎದ್ದ ತಪಸ್ಸು ಮಾಡಿದ್ರೆ ನೀ ಏನು ಅನ್ಕೋತಿ ಅದು ಆಕತ್ತಪ್ಪ ಅಂತ. ಆತು ಅಂತೇಳಿ ಅವ ಏನು ಮಾಡಿದಂತಂದ್ರೆ ಎಲ್ಲೋ ಒಂದು ಕಡೆ ಗಿಡಕ್ಕೆ ಹೋದ. ಹೂವಿನ ಮೊಗ್ಗುಗಳಿದ್ದು ಆ ಮೊಗ್ಗುಗಳನ್ನು ಹರ್ಕೊಂಡ. ಮೂರು ಗಂಟೆ ಆಗಿತ್ತು. ಮೊಗ್ಗುಗಳನ್ನು ಹರ್ಕೊಂಡು ದೇವ್ರ ಗುಡಿಯಾಗ ಕೂತಂತ, ಒಳಗೆ ಜಗಲಿ ಮುಂದಿಟ್ಟಂತ. ಇಟ್ಟು ನ ನಮಸ್ಕಾರ ಮಾಡ್ಕೊಂಡ ಮೊಗ್ಗು ಅರಳಲಿ ಮೊಗ್ಗು ಅರಳಲಿ ಮೊಗ್ಗು ಅರಳಲಿ ಅಂತ ತಪಸ್ಸು ಮಾಡಕತ್ತವ. ಒಂದು ಮೂರು ಹೋಗಿ ನಾಲ್ಕಾತ್, ನಾಲ್ಕು ಹೋಗಿ ಐದಾತ್, ಐದು ಹೋಗಿ ಆರಾತ್. ಹೂವಿಗೆ ಬ್ಯಾಸರ ಆತಂತ. ಇವನು ಕೇಳಿ ಕೇಳಿ ಬ್ಯಾಸರ ಅಂತ. ಹೂವು ಅಂತಂತ, ತಮ್ಮ ಏಳಾಗಕತ್ತತಿ, ನನ್ನ ಮಾತು ಕೇಳು ನೋಡು, ನೀ ಇನ್ನೂ ನಾಲ್ಕು ತಾಸು ಕೂತು ತಪಸ್ಸು ಮಾಡಿದ್ರೂ ನಾ ಅರಳುವುದಿಲ್ಲ, ಇನ್ನೂ ನಾಲ್ಕು ತಾಸು ಕೂತು ತಪಸ್ಸು ಮಾಡಿದ್ರು ನಾ ಅರಳುವುದಿಲ್ಲ. ನಾ ಅರಳಬೇಕಾಗಿತ್ತಂದ್ರೆ ಒಂದಿಟ್ಟು ಸೂರ್ಯನ ಕಿರಣಕ್ಕೆ ಹಿಡಿ ಅನ್ನ ಆತು ಅಂತೇಳಿ ಆ ಮುಗ್ಧ ಭಕ್ತ ಆ ಹೂಗಳನ್ನು ತೆಗೆದುಕೊಂಡು ಹೋಗಿ ಸೂರ್ಯನ ಕಿರಣಕ್ಕೆ ಹಿಡಿದಂತ. ಅವಾಗ ಆ ಮೊಗ್ಗುಗಳು ಅರಳಿದು ಅಂತ, ಹೂವಾಗಿ ಅರಳಿದು ಅಂತ. ಆ ಮೊಗ್ಗುಗಳು ಹೇಳ್ತಾವಂತ, ತಮ್ಮ ನಾ ಅರಳಬೇಕಾಗಿತ್ತಂದ್ರೆ ಸೂರ್ಯನ ಕಿರಣ ಬೇಕು, ಹಂಗ ನಿನ್ನ ಬದುಕು ನಿನ್ನ ಬುದ್ಧಿಯು ಅರಳಬೇಕಾಗಿತ್ತಂದ್ರೆ ಗುರುವಿನ ಅಂತಃಕರಣ ಬೇಕು, ಮೊದಲು ಅದನ್ನು ಪಡ್ಕೊ ಹೋಗು ಅಂದ. ನಿಮ್ಮ ಬದುಕು ಅರಳಬೇಕಾಗಿತ್ತಂದ್ರೆ, ಹೂವು ಅರಳಬೇಕಾಗಿತ್ತಂದ್ರೆ ಸೂರ್ಯನ ಕಿರಣಗಳು ಬೇಕು. ನಿಮ್ಮೆಲ್ಲರ ಬದುಕು ಅರಳಬೇಕಾಗಿತ್ತಂದ್ರೆ ಶಿವಾನಂದ ಮಹಾಸ್ವಾಮಿಗಳ ಅಂತಃಕರಣ ಸಾಕು, ಶಿವಾನಂದ ಮಹಾಸ್ವಾಮಿಗಳ ಅಂತಃಕರಣ ಸಾಕು ಅನ್ನೋದನ್ನು ತಾವು ತಿಳ್ಕೊಂಡು ಬದುಕ್ರಿ ಅನ್ನುವಂತಹ ಮಾತನ್ನ ನೋಡ್ರಿ ಹೇಳ್ತಾರೆ ಒಂದು ಕಡೆ. ಸಾರೇ ಚೆಲ್ಯಾದ ಮುಕುತಿ ಗುರು ತೋರಿಸದಲ್ಲದೆ ಕಾಣಿಸದನ್ನ. ಸಾರೇ ಚೆಲ್ಯಾದ ಮುಕುತಿ, ಪ್ರಭುಗಳು ಹೇಳಿದ್ರು ಮುಕ್ತಿ ಅನ್ನೋದು ಎಲ್ಲಿ ಬೇಕಲ್ಲೇ ಐತಿ, ಎಲ್ಲಿ ಬೇಕಲ್ಲೇ ಐತಿ. ಆದ್ರೆ ಅದಕ್ಕೆ ತೋರಿಸೋರು ಯಾರು? ಗುರು. ಗುರು ಇಲ್ಲ ಅಂತಂದ್ರೆ ಅದು ಹೇಳ್ತಾರ ಅವ್ರು, ಸಂದು ಸಂದಿಗೆ ನಿಂದಿಹುದು, ದಾರಿಯೊಳಗನ ಐತಿ, ಸಂದಿಯೊಳಗನ ಐತಿ, ನಿನ್ನ ಕಣ್ಣು ಮುಂದೆ ಐತಿ. ಅದು ಕಾಣಬೇಕಾಗಿತ್ತಂದ್ರೆ ಗುರು ಇದ್ರೆ ಮಾತ್ರ ಕಾಣ್ತದ ಅನ್ನೋದನ್ನು ಇಲ್ಲಿ ಪ್ರಭುಗಳು ಹೇಳ್ತಾರೆ. ಒಂದು ಸಂಗೀತದ ನಂತರ ಮತ್ತೆ ಮುಂದುವರಿಸೋಣ.
Hello hello.
ಫೋಟೋಗ್ರಾಫರ್ನ ಹತ್ರ ಹೋಗಿ ಫೋಟೋ ತೆಗೆಸ್ಕೊಳತ್ತೀರಿ. ಫೋಟೋ ತೆಗೆಸ್ಕೊಂಡ್ಮ್ಯಾಗ ಅವಂಗೆ ಹೇಳ್ತೀರಿ, ನೋಡಪ್ಪ ಬ್ಯಾಕ್ಗ್ರೌಂಡ್ ಭಾಳ ಚಲೋ ಇರ್ಬೇಕು, ಮುಖದ ಮ್ಯಾಗ ಯಾವುದೋ ಕಲಿ ಇರಬಾರ್ದು, ಒಂದು ನಮ್ಮ ಪ್ರೇಮ ಭಾಳ ಚಲೋ ಇರಬೇಕು, ಕಟ್ಟು ಭಾಳ ಚಲೋ ಇರ್ಬೇಕು, ಇದೆಲ್ಲ ಚಲೋ ಇರ್ಬೇಕು ನೋಡೋಣ. ಅವ ಭಾಳ ಚಂದ್ರಿ, ಏನೋ ನೀವು ತಿಪ್ಪಿ ಮುಂದೆ ನಿಂತರು ನಿಮ್ಮ ಹೋಗಿ ಹಿಮಾಲಯದ ಮುಂದೆ ನಿಂದ್ರಿಸಿರ್ತಾನವ. ಹೌದಲ್ರಿ? ನೀವು ತಿಪ್ಪಿ ಮುಂದೆ ನಿಂತರು ನಿಮ್ಮನ್ನ ಹಿಮಾಲಯದ ಮುಂದೆ ಹೋಗಿ ನಿಂದ್ರಿಸಿರ್ತಾನ. ನೀವೇನ್ರ ವಿಭೂತಿ ಕುಂಕುಮ ಹಚ್ಕೊಳಿಕಂದ್ರೆ ಅವನ ಹಚ್ತಾನ. ಹೌದಲ್ರಿ? ಅವನ ಹಚ್ತಾನ. ಲಿಪ್ಸ್ಟಿಕ್ಕು ಹಚ್ಕೊಳಿಕಂದ್ರೂ ಅವನ ಹಚ್ತಾನೆ.
ಎಲ್ಲ ಅವನ ಮಾಡ್ತಾನೆ. ಭಾಳ ಚಂದ ಮಕದಾಗ ಕಲಿ ಇದ್ದೆಲ್ಲ ಅಳಕಿಸಿ ಮತ್ತೊಂದು ಕಟ್ ಹಾಕಿ ಅದನ್ನು ಚಂದಾಗ ಮಾಡಿಕೊಡ್ತಾನೆ. ಅವಾಗ ನೀವೇನು ಮಾಡ್ತೀರಿ? ಭಾಳ ಖುಷಿಲಿ ಈ ಫೋಟೋ ಭಾಳ ಚಂದ ಐತೆ ಅಂತ ನಿಮ್ಮ ಹಾಲ್ನ್ಯಾಗ ಹಾಕೋತೀರಿ, ಹೌದಲ್ಲ? ಮನೆ ಹಾಲ್ನ್ಯಾಗ ಹಾಕ್ತಿರಿಲ್ಲ. ನೋಡ್ರಿ, ಒಂದು ಫೋಟೋ ಚಂದ ಕಾಣಕ್ಕೆ ಇಟ್ಟು ತ್ರಾಸು ತಗೊಳ್ಳೋರು. ಫೋಟೋ ಚಂದ ಕಾಣಬೇಕಂದ್ರೆ ಇಟ್ಟು ತ್ರಾಸು ತಗೋಬೇಕು. ನಮ್ಮ ಬದುಕು ಚಂದ ಕಾಣಬೇಕಲ್ಲ. ಬದುಕು ಚಂದ ಕಾಣಬೇಕಾದ್ರೆ ಗುರುವಿನ ಹತ್ರ ಬರ್ಬೇಕು. ಗುರು ಏನು ಮಾಡ್ತಾನ ಫೋಟೋಗ್ರಾಫರ್ ನಂಗೆ, ನಿನ್ನ ಬದುಕನ್ನುವಂತಹ ಫೋಟೋ ಹಿಡ್ಕೊಂಡು ನೀ ಏನು ಮಾಡಾಕತ್ತಿದ್ದೆಲ್ಲ, ನಿನ್ನ ಬ್ಯಾಕ್ಗ್ರೌಂಡ್ ಕೆಟ್ಟ ಕೆಲಸ, ದುರಾಚಾರ, ದುರ್ವಿಚಾರ, ಅವನ್ನೆಲ್ಲ ತಿಪ್ಪಿ ಹಿಂದಿನ ತಿಪ್ಪಿ ಎಲ್ಲ ತೆಗೆದು ನಿನ್ನ ಹೋಗಿ ಶಿವಲಿಂಗದ ಮುಂದೆ ಕುಂಡ್ರಿಸ್ತಾನ. ನೀನು ವಿಭೂತಿ ಹಚ್ಕೊಳಿಕಂದ್ರೆ ವಿಭೂತಿ ಹಚ್ಕೋಬೇಕಪ್ಪ ಅಂತ ಹೇಳ್ತಾನ. ಲಿಂಗ ಹಾಕಿಸ್ತಾನ, ಕೊರಳೊಳಗ ರುದ್ರಾಕ್ಷಿ ಹಾಕಿಸ್ತಾನ. ನಿನ್ನ ಮುಖದೊಳಗಿನ ಕಲಿ ಅಳಕಿಸೋದು ದೊಡ್ಡದಲ್ಲ, ನಿನ್ನ ಬದುಕಿನೊಳಗೆ ಕೆಟ್ಟ ವಿಚಾರಗಳು, ಕೆಟ್ಟ ಆಚಾರಗಳು ಮಾಡಿಯಲ್ಲ, ಅವೆಲ್ಲ ಕಳಿಗಳನ್ನು ತೆಗೆದ ನಿನಗೊಂದು ಚೌಕಟ್ಟು ಮಾಡಿ ಕೊಡ್ತಾನ. ನೀ ಇದ್ರೊಳಗನ ಬದುಕಬೇಕು, ಪ್ರೇಮ ನೀ ಇದ್ರೊಳಗನ ಬದುಕಬೇಕು ಅಂತಂದಾಗ ಬದುಕೆಟ್ಟು ಚಂದ ಕಾಣ್ತದ, ಬದುಕೆಟ್ಟು ಚಂದ ಕಾಣ್ತದ. ನೋಡ್ರಿ, ಬದುಕಿನೊಳಗ ಫೋಟೋ ಭಾಳ ಚಂದ ಕಾಣಬೇಕಾಗಿತ್ತಂದ್ರೆ ಫೋಟೋಗ್ರಾಫರನ ಹತ್ರ ಹೋಗಬೇಕು. ಬದುಕು ಭಾಳ ಚಂದ ಕಾಣಬೇಕಾಗಿತ್ತಂದ್ರೆ ಗುರುವಿನ ಹತ್ರ, ಶಿವಾನಂದ ಮಹಾಸ್ವಾಮಿಗಳ ಹತ್ರ ಬರಬೇಕ್ರಿ. ಇಟ್ಟ ಏನು ಮಾಡ್ತಾನೆ ಗುರು? ಇಷ್ಟ ಮಾಡ್ತಾನ. ನೋಡ್ರಿ ನೀವು, ಏ ಗುರು ಪಥವೇ ಮೊದಲು. ಗುರು ಇಲ್ಲ ಅಂದ್ರೆ ಈ ಜಗತ್ತ ಇಲ್ಲ. ಭೂಮಿಯೊಳಗ ಒಂದು ಶಕ್ತಿ ಐತಿ, ಯಾವ್ದೈತ್ರಿ? ಗುರುತ್ವಾಕರ್ಷಣ ಶಕ್ತಿ ಐತಿ. ಭೂಮಿಯೊಳಗ ಗುರುತ್ವಾಕರ್ಷಣ ಶಕ್ತಿ ಐತಿ ಅಂಥೇಳಿ ನಾವೆಲ್ಲರೂ ಭಾಳ ಚಂದ ಕುಂತೇವು, ಭಾಳ ಚಂದ ನಡೆದಾಡ್ತೇವು. ಒಂದ ಸಲ ಭೂಮಿಯೊಳಗಿನ ಗ್ರಾವಿಟಿ ಹೋಗ್ಬಿಡ್ತಂದ್ರೆ ಹೆಂಗಾಕತ್ ನಮ್ಮ ಜೀವನ? ಹಂಗ ತಲೆ ಆಡ್ಕೋತ ಕುಡಿದ ಬೇಡ, ಹಂಗ ತಲೆ ಆಡ್ತಿರ್ತಾರೆ ಎಲ್ಲರೂ. ಎಲ್ಲ ತಲೆ ಆಡ್ತಿತ್ತ, ಎಲ್ಲವೂ ಏನು ಉಳಿತಾ ಇದ್ದಿಲ್ಲ, ಸರಿಯಾಗಿ ಮನಿ ಕುಂಡಿರ್ತಿದ್ದಿಲ್ಲ, ಏನೂ ಇಲ್ಲ. ಈ ಭೂಮಿಗೆ ಗ್ರಾವಿಟಿ, ಗುರುತ್ವಾಕರ್ಷಣ ಶಕ್ತಿ ಐತಿ ಅಂತೇಳಿ ಎಷ್ಟು ಚಂದ ನಡೆದೈತಿ ನಮ್ಮ ಬದುಕು. ಭೂಮಿ ಭಾಳ ಚಂದ ಐತಿ, ಭೂಮಿಯೊಳಗೆ ಗಿಡ ಭಾಳ ಚಂದ ಅದಾವು, ಭೂಮಿಯೊಳಗೆ ಕಟ್ಟಡಗಳು ಭಾಳ ಚಂದ ಅದಾವು, ಗಿಡ ಮರಗಳು ನೀರುಗಳು ಭಾಳ ಚಂದ ಅದಾವ ಅಂತಂದ್ರೆ ಭೂಮಿಯೊಳಗಿರುವಂತಹ ಗುರುತ್ವಾಕರ್ಷಣ ಶಕ್ತಿಯಿಂದ ಎಲ್ಲವೂ ಭಾಳ ಚಂದ ಕಾಣಕತ್ತೈತಿ. ಭೂಮಿ ಚಂದ ಕಾಣಬೇಕಾಗಿತ್ತಂದ್ರೆ ಗುರುತ್ವಾಕರ್ಷಣ ಶಕ್ತಿ ಬೇಕ್ರಿ. ಹಂಗ ನಮ್ಮ ಬದುಕು ಕೂಡ ನೀರಿನಂಗ, ಗಿಡದಂಗ, ಗುಡಿಯಂಗ, ಮನಿ ಹಂಗ ಚಂದ ಕಾಣಬೇಕಾಗಿತ್ತಂದ್ರೆ ಅಂತರಾಳದ ಅಂತರಾಳದೊಳಗಿರುವಂತಹ ಗುರುವಿನ ಆದರ್ಶ ಶಕ್ತಿ ಇದ್ರೆ ಮಾತ್ರ ಬದುಕು ಬಹಳ ಚಂದ ಕಾಣ್ತದ, ಬದುಕು ಬಹಳ ಚಂದ ಕಾಣ್ತದ.
ಇಷ್ಟ ಅರ್ಥ ಮಾಡ್ಕೊಳ್ಳೋದು. ಗುರು ಅನ್ನುವಂಥವನು ಏನು ಮಾಡಬಲ್ಲ ನಮ್ಮ ಬದುಕಿನೊಳಗ, ಏನು ಮಾಡಬಲ್ಲ, ಏನು ಮಾಡ್ತಾನ ಗುರು ಅಂತಂದ್ರ ಕತ್ತಲೆಯನ್ನ ಅಳಿದು ಬೆಳಕನ್ನ ತೋರಿಸುವಂಥವನು ಗುರು. ನೀವು ಕತ್ತಲೆ ಅಂತಂದ್ರೆ ಈ ರಾತ್ರಿಗಿತ್ಲ ಈ ಕತ್ಲಲ್ಲ, ರಾತ್ರಿಗಿತ್ಲ ಈ ಕತ್ಲಲ್ಲ, ಲೈಟ್ ಇಲ್ಲಾರ ಕೋಣಿಯೊಳಗಿನ ಕತ್ಲಲ್ಲ ನಾ ಹೇಳಾಕತ್ತಿದ್ದ. ನಮ್ಮೊಳಗೊಂದು ಕತ್ಲೈತಿ. ಅದು ಯಾವ ಕತ್ಲು ಗೊತ್ತನ್ರಿ? ಯಾವ ಕತ್ಲು ಗೊತ್ತನ? ಯಾವಾಗಲೂ ಒಂದು ವಸ್ತು ನಂದು, ಇದು ನನ್ನಿಂದನ ಹುಟ್ಟೈತಿ, ನನ್ನಿಂದನ ಆಗ್ತೈತಿ ನೀವು ಅಂತಿರ್ತೀರಿ ನೋಡು. ನಾ ಇಲ್ಲ ಅಂದ್ರೆ ಮನಿನ ಇಲ್ಲ, ನಾ ಅದೇನಂತ ಹೇಳಿ ನಾ ಈ ಮನಿ ನಡೆದೈತಿ, ನಾ ಅದೇನಂತೇಳಿ ಮಠ ನಡೆದೈತಿ ಅಂತೇಳಿ ಅಂತಿರ್ತಿರಲ್ಲ. ಇದ ಅಜ್ಞಾನ. ನೀವು ಸತ್ತ ಮ್ಯಾಗ ಮನಿ ನಡೆಯೋದೇ ಇಲ್ಲನ? ನೀವು ಸತ್ತ ಮ್ಯಾಗ ನಿಮ್ಮ ಹೆಂಡತಿಗಳು ಉಣ್ಣಂಗೇ ಇಲ್ಲನ? ನೀವು ಸತ್ತ ಮ್ಯಾಗ ನಿಮ್ಮ ಗಂಡುಗಳು ಉಣ್ಣೋದೇ ಇಲ್ಲನ? ಹೌದಲ್ರಿ? ನಾ ಇಲ್ಲ ಅಂದ್ರೆ ನೀವು ಮನಿ ಬಿಟ್ಟು ಹೋದ್ರೆ ಇವ್ರೇನು ಮನ್ಯಾಗ ಯಾರೂ ಆರಾಮ್ ಇರೋದೇ ಇಲ್ಲನ? ನಮ್ಮ ತಲೆಯಾಗ ಭ್ರಮೆ, ಏನಂತ ಭ್ರಮೆ ಇರ್ತದ? ಏನಂತ, ನಾನು ಅದೀನಂತೇಳಿ ನಮ್ಮ ಮನಿ ನಡೆದೈತಿ, ನಾನಾ ಸತ್ರ ನಮ್ಮ ಮನಿ ಪರಿಸ್ಥಿತಿ ಹಂಗಪ್ಪ. ಇವ ಸತ್ತ ಮ್ಯಾಗ ನಾಲ್ಕನೇ ದಿವ್ಸಕ್ಕೆ ಮಸ್ತ್ ಹೋಳಿಗೆ ಮಾಡ್ಕೊಂಡು ಹೊಡ್ತಾ ಹೊಡೆದು ಆಮೇಲೆ ಎಲ್ಲ ನಕ್ಕೋತ ಶಿವಾಯ ನಮ್ಮ ಎಲ್ಲರ ಜೊತೆನ. ಮತ್ತು ನಮ್ಮ ತಲೆಯಾಗ ಏನಿರ್ತೈತಿ, ನಾ ಇಲ್ಲ ಅಂದ್ರೆ ನಡೆದು ನಡೆದೈತ್ಲ. ಮತ್ತೆ ಈ ಭ್ರಮೆ ಐತಲ್ಲ, ನಾ ಇಲ್ಲ ಅಂದ್ರೆ ನಡೆಯುವುದಿಲ್ಲ ಅನ್ನೋ ಭ್ರಮೆ ಐತಲ್ಲ, ಅದನ್ನು ತೆಗೆಯುವುದು. ನಾ ಇಲ್ಲ ಅಂದ್ರೆ ನಡೆಯುವುದಿಲ್ಲ ಅನ್ನುವಂಥದ್ದು ಕತ್ಲು. ತಮ್ಮ, ನೀ ಇಲ್ಲಂದ್ರೂ ನಡೀತದ, ನೀ ಇದ್ರೂ ನಡೀತದ, ನೀ ಹೆಂಗೆ ಮಾಡಿದ್ರು ನಡೀತದ ಅಂತೇಳಿ ತಿಳಿಸಿಕೊಡುವಂಥವನ ಗುರು ಅದು ಮಹಾಗುರು. ಅದಕ್ಕೆ ನಮ್ಮೊಳಗಿನ ಅಜ್ಞಾನವನ್ನು ತೆಗೆದು ಸುಜ್ಞಾನವನ್ನು ತುಂಬುವಂಥವನು ಯಾರಪ್ಪ ಅಂತಂದ್ರೆ ಸದ್ಗುರುನಾಥ ಶಿವಾನಂದ ಮಹಾಸ್ವಾಮಿಗಳು. ಇಷ್ಟ ಭಾಳ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋದಿದ್ದನ್ನು, ಭಾಳ ಗಾಢವಾಗಿ ಕತ್ಲ ಹಂಗೆ ಹಿಂಗೆ ಒಳಗೆ ಹೋಗೋದು ಬೇಡ, ಸ್ವಲ್ಪ ಹೊರಗಿಂದ ಹೊರಗೆ ಚಿಂತನೆ ಮಾಡೋದು. ಭಾಳ ಒಳಗೆ ಹೋದೆವು ಅಂದ್ರೆ ನಮಗೂ ಅರ್ಥ ಆಗಂಗಿಲ್ಲ, ನಿಮಗೂ ಅರ್ಥ ಆಗಂಗಿಲ್ಲ, ಏನು ಹೇಳಾಕತ್ತಾರ ಅಜ್ಜಾರ್ ಅಂತೇಳಿ ನಿದ್ದೆ ಮಾಡ್ಕೊತ್ಕೊಂಡಿರ್ತಾರೆ. ಹಿಂಗೂ ಆಗಬಾರ್ದಲ್ಲ. ಅಲ್ಲಮ ಪ್ರಭು ಭಾಳ ಚಂದ ಹೇಳಿದ, ಏನಂತ? ಕಂಡುವುದ ಹಿಡಿಯಲೊಲ್ಲದೆ ಕಾಣುದ ನರಸಿ ಹಿಡದಿಹನೆಂದಡೆ ಸಿಕ್ಕದೆಂಬ ಬಳಲಿಕೆಯ ನೋಡ. ಕಂಡುದನೇ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದುದ ಕಾಣಬಹುದು ಗುಹೇಶ್ವರ. ಎರಡು ಚಂದ ಐತ್ ನೋಡ್ರಿ ಇದು. ಕಂಡುವುದ ಹಿಡಿಯಲೊಲ್ಲದೆ, ಕಾಣುವಂತಹ ಗುರುಪಾದವನ್ನ ಹಿಡಿಲಾರ್ದ, ಕಾಣಲಾರದಂತಹ ಕೇದಾರನಾಥ, ಕಾಣಲಾರದಂತಹ ತಿರುಪತಿ ವೆಂಕಟೇಶ್ವರ, ಕಾಣಲಾರದಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಹತ್ರ ಹೋಗಿ ಸಿಗುವುದಿಲ್ಲ. ಕಾಣುವಂತಹ ಗುರುಪಾದವನ್ನ ಹಿಡೀರಿ, ಕಾಣಲಾರ್ದಂತಹ ದೇವರು ಕೂಡ ಎಲ್ಲಿದಾನಂದ್ರೆ ಕಾಣುವಂತಹ ಗುರುವಿನ ಪಾದದೊಳಗದನ, ಅದಕ್ಕೆ ಕಾಣುವಂತಹ ಗುರುವಿನ ಪಾದ ಹಿಡೀರಿ ಅಂತ ಹೇಳಿದರು.
ಇದ ಶತಮಾನಗಳ ಹಿಂದ ಅಥಣಿ ಶಿವಯೋಗಿಗಳ ಹತ್ರ ಒಬ್ಬರು ಮಲ್ಲನಾರ್ಯರು ಅಂತಿದ್ರು. ಶಿವಯೋಗ ಮಂದಿರ ಸ್ಥಾಪನೆಗೆ ಮೊದಲ ನಿರ್ಧಾರ ಮಾಡಿದಂಥವರು ಮಲ್ಲನಾರ್ಯರು. ಹಾನಗಲ್ಲು ಕುಮಾರ ಮಹಾಸ್ವಾಮಿಗಳ ಜೊತೆಗೂಡಿ ಬಸವ ಪುರಾಣವನ್ನು ಮಾಡ್ತಾ ಬಂದಿರುವಂತಹ ಭಿಕ್ಷಾ ಹಣಗಳನ್ನು ತೆಗೆದುಕೊಂಡು ಶಿವಯೋಗ ಮಂದಿರವನ್ನು ಕಟ್ಟಿದಂತಹ ಮಲ್ಲನಾರ್ಯರು ಯಾರ ಅವ್ರ ಹತ್ರ ಹೋಗಿ ಕೇಳಿದ್ರಂತ, ಯಪ್ಪ ಮಲ್ಲನಾರ್ಯಗಳ ಕಾಶಿಗೆ ಹೋಗೋಣ ಬರ್ತೀರೇನ, ಶ್ರೀಶೈಲಕ್ಕೆ ಹೋಗೋಣ ಬರ್ತೀರೇನ ಅಂತಂದಾಗ ಇಂಥ ಅದ್ಭುತ ಮಾತು ಹೇಳಿದ್ರು ಮಲ್ಲನಾರ್ಯರು. ಯಾವ ಕಾಶಿ ತಗೊಂಡು ಏನು ಮಾಡ್ತೀಯಪ್ಪ, ಕಾಶಿ ಅನ್ನೋದು ಅಲ್ಲಿಲ್ಲ, ಇತನಿ ಇಲ್ಲೇ ಅತನಿಯೊಳಗ ಅಥಣಿ ಶಿವಯೋಗಿಗಳನ್ನುವಂಥ ಮುರುಗೇಂದ್ರ ಶಿವಯೋಗಿಗಳನ್ನುವಂಥ ವಿಶ್ವನಾಥ ಕೂತಾನ, ಅವನ ಪಾದ ಹಿಡಿದ್ರೆ ಕಾಣಲಾರದಂತಹ ಕಾಶಿನಾಥ, ಕಾಣಲಾರದಂತಹ ವಿಶ್ವನಾಥ ಅವನ ಪಾದದೊಳಗೆ ಸಿಗ್ತಾರ, ಅವನು ಹಿಡೀರಿ ಅಂದ್ರಂತೆ. ಇಲ್ಲಿ ಹೇಳ್ತಾ ಇರೋದಿಷ್ಟ ಹೇಳ್ತಾ ಇರೋದಿಷ್ಟ ನಾವು ಕಾಣಲಾರ್ದಂತಹ ದೇವರ ಹತ್ರ ಹೋಗೋದು ಬೇಡ, ಕಾಣುವಂತಹ ಭಗವಂತ, ಮಾತನಾಡುವಂತಹ ದೇವರು ಗುರು ಅನ್ನೋದು ಕೊಟ್ಟಾರ. ಅಷ್ಟಾವರಣದೊಳಗೆ ಬರುವಂತಹ ಮೊದಲ ಸ್ಥಾನ ಗುರು. ನೋಡ್ರಿ, ಆಧ್ಯಾತ್ಮಿಕ, ಲೌಕಿಕ, ಪಾರಮಾರ್ಥ ಪಾರಮಾರ್ಥ ಮತ್ತು ಲೌಕಿಕವಾಗಿ ಇಬ್ಬರು ಗುರುಗಳು. ಒಂದು ಲೌಕಿಕ ಗುರುಗಳಂದ್ರೆ ಶಿಕ್ಷಣವನ್ನು ಕಲಿಸುವಂಥವ್ರು, ಇನ್ನೊಂದು ಪಾರಮಾರ್ಥ ಗುರುಗಳು ಅಂತಂದ್ರೆ ನಿಮಗೇನ ಆತ್ಮಜ್ಞಾನವನ್ನು ಬೋಧಿಸ್ತಾರಲ್ಲ, ಲಿಂಗವನ್ನು ಕೊಟ್ಟು ಮಂತ್ರೋಪದೇಶವನ್ನು ಮಾಡಿ ನೀನು ಸದ್ಧರ್ಮದಿಂದ ಸದ್ಗುಣದಿಂದ ನಡಿಬೇಕು ಅಂತೇಳಿ ಯಾರು ಕೇಳ್ತಾರ, ಯಾರು ಹೇಳ್ತಾರಲ್ಲ ಅವರು ಆಧ್ಯಾತ್ಮದ ಗುರು. ಇಷ್ಟ ಇದನ್ನ ತಿಳ್ಕೊರಿ. ಎಲ್ಲರೂ ಗುರು ಆಗಕ್ಕಾಗಂಗಿಲ್ಲ, ಮತ್ತು ಬದುಕಿನೊಳಗೆ ಇಬ್ಬಿಬ್ಬರನ್ನ ಮೂರು ಮೂರು ಗುರುಗಳನ್ನು ಮಾಡ್ಕೊಳಕ್ಕಾಗುವುದಿಲ್ಲ. ಹೆಂಗ ಒಬ್ಬಾಕಿ ಹೆಂಡತಿಗೆ ಒಬ್ಬನ ಗಂಡ ಇರಬೇಕು, ಒಬ್ಬ ಗಂಡಗೆ ಒಬ್ಬಾಕಿನ ಹೆಂಡತಿ ಇರಬೇಕು ಅಂದ್ರೆ ಸಂಸಾರ ಚಲೋ ನಡೀತದೋ ಹಂಗ ಒಬ್ಬ ಶಿಷ್ಯಾಗ ಒಬ್ಬನ ಗುರು ಇರ್ಬೇಕು, ಗುರು ಒಬ್ಬನ ಇರ್ಬೇಕು. ಶಿಷ್ಯ ಎಷ್ಟು ಜನ ಇದ್ರು ನಡೀತದ, ಗುರು ಒಬ್ಬನ ಇರ್ಬೇಕು. ನಿಮ್ಮ ಬದುಕಿನ್ಯಾಗ ಗುರುವಿನ ಒಬ್ಬನ ಮಾಡ್ಕೊರಿ. ಭಾಳ ಚಂದ ಅದಾರ ಅಂತೇಳಿ ಬೇರೆ ಗುರು ಮಾಡ್ಕೊಳಂಗಿಲ್ಲ, ಭಾಳ ಚಲೋ ಹೇಳ್ತಾರಂತೇಳಿ ಗುರು ಬೇರೆದವ್ನು ಮಾಡ್ಕೊಳಂಗಿಲ್ಲ, ಭಾಳ ಮಾಟ ಮಂತ್ರ ಮಾಡ್ತಾರಂತೇಳಿ ಗುರುವಿನ ಬೇರೆ ಮಾಡ್ಕೊಳಂಗಿಲ್ಲ, ಭಾಳ ನಮ್ಮನ್ನು ಇದು ಮಾಡ್ತಾರಂತೇಳಿ ಗುರುವಿನ ಬೇರೆ ಮಾಡ್ಕೊಳಂಗಿಲ್ಲ. ಗುರು ಯಾರಾಗಲಿ ಅವ ಒಬ್ಬನ ಆಗಿರಬೇಕು, ಒಬ್ಬನ ಆಗಿರಬೇಕು. ಮತ್ತು ಗುರು ಆದಂಥವು ನಮ್ಗೆ ಕಷ್ಟ ನಿವಾರಣೆ ಮಾಡ್ಬೇಕ್ರಿ, ನಮಗೆ ದುಡ್ಡು ಕೊಡಬೇಕ್ರಿ ಅಂದ್ರೆ ಗುರು ಹಾಕನಂತ ಮಾಡ್ರಿನ? ದುಡ್ಡು ಕೊಡವ ಗುರು ಅಲ್ಲ, ನಿಮಗೆ ಮನಿ ಕಟ್ಟಿಸಿ ಕೊಡವ ಗುರು ಅಲ್ಲ, ನಿಮಗೆ ಬಂಗಾರ ಕೊಡವ ಗುರು ಅಲ್ಲ. ಮತ್ತು ಯಾರ ಗುರು? ಯಾರ ಗುರು? ಗುರು ಆದಂಥವು ಏನು ಮಾಡ್ತಾನೆ? ಭವಬಂಧನ ದೂರ ಮಾಡೋದಂದ್ರೆ ಏನು? ಭವಬಂಧನ ದೂರ, ನಮಗೆ ಒಳ್ಳೇದಾಗಿಲ್ರಿಪ್ಪ, ನಿಮ್ಮಿಂದ ನಮಗೆ ಒಳ್ಳೇದಾಗಿಲ್ಲ ಅಂತಂದ್ರೆ ಅಲ್ಲಿ ಹೇಳಕತ್ತಾರ ಏನಂತ, ನಿನಗೆ ಕಷ್ಟ ಬರ್ತದ, ನಿನಗೆ ನೋವು ಬರ್ತದ, ಈ ನೋವಿನಿಂದ ನೀನು ಪಾರಾಗಬೇಕಾದಂದ್ರೆ ಮೊದಲ ನೀನು ತಯಾರಿರಬೇಕು ಅಂತೇಳಿ ತಿಳಿಸಿಕೊಡೋನು ಯಾರದಲ್ಲ ಅವನ ನಿಜವಾದ ಗುರು.
ಹಿಂಗೆ ನೋವು ಬರ್ತದ, ಆ ನೋವಿನಿಂದ ನೀ ಪರಿಹಾರವನ್ನು ಹೊಂದಬೇಕಾಗಿತ್ತಂದ್ರೆ ನನ್ನ ಮಾತು ಕೇಳು ಅನ್ನೋನೇ ಗುರು, ಮತ್ತೆ ಯಾರು ಅಲ್ಲ. ಮತ್ತು ದುಡ್ಡು ಕೊಡವ, ಬಂಗಾರ ಕೊಡವ ಗುರು ಆಗೋದಿಲ್ಲ. ನಮ್ಮ ನೋವುಗಳನ್ನು ನಿವಾರಿಸಿ ಶಾಂತವಾಗಿ ಕುಂಡ್ರಿಸುವನ ಗುರು. ಏನು ಮಾಡಬಲ್ಲ ನಮ್ಮ ಬದುಕಿನೊಳಗೆ ಗುರು ಅಂದ್ರೆ, ಒಬ್ಬ ಫೋಟೋಗ್ರಾಫರ್ ನೋಡ್ರಿ, ನೀವು ನಿಮ್ಮದೊಂದು ಫೋಟೋ ಚಂದ ಕಾಣಬೇಕಾಗಿತ್ತಂದ್ರೆ ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ? ಫೋಟೋಗ್ರಾಫರ್ನ ಹತ್ರ ಹೋಗ್ತೀರಿ. ಒಂದು ಇರಿವಿ ಒಂದು ಇರಿವಿ ನಿಮ್ಮ ಮನೆಯಿಂದ ಇಲ್ಲಿ ಹತ್ರ ಇದ್ದವ್ರಲ್ರೇ, ದೂರದ ಈ ಅಂಬೇಡ್ಕರ್ ಸರ್ ಸರ್ಕಲ್ ದಾಟಿ ಇರುವಿ ಇಲ್ಲಿ ಮಠಕ್ಕೆ ಬರಬೇಕಾಗಿತ್ತಂದ್ರೆ ಎಷ್ಟು ಟೈಮ್ ತಗೊಳ್ತದ್ರಿ? ಹಾಂ ರೀ, ಸುಮ್ಮ ಒಂದು ಅಂದಾಜು ಹೇಳ್ರಿ. ಒಂದು ಇರುವಿ ನಿಮ್ಮ ಮನೆಯಿಂದ ಇಲ್ಲಿಗೆ ಬರಬೇಕಾಗಿತ್ತಂದ್ರೆ ಎಷ್ಟು ಟೈಮ್ ತಗೊಳ್ತದ? ಆ ಅರ್ಧ ತಾಸು ರೀ, ಒಂದೂವರೆ ದಿನ, ಒಂದೂವರೆ ತಾಸು ರೀ, ಒಂದು ಒಂದು ತಾಸು ಒಂದು ತಾಸು ಹೋಲ್ ಬಿಡ್ರಿ. ಚಿಕ್ಕೋಡಿಯಿಂದ ಇಲ್ಲಿಗೆ ಇರುವಿ ಬರ್ಬೇಕಾಗಿತ್ತಂದ್ರೆ ಒಂದು ವಾರ ತಗೋತೈತನ್ರಿ? ಒಂದು ವಾರ ತಗೋತೈತಲ್ರಿ. ನೋಡ್ರಿ, ಚಿಕ್ಕೋಡಿಗಿಂದ ಇರುವಿ ಇಲ್ಲಿಗೆ ಬರ್ಬೇಕಾಗಿತ್ತಂದ್ರೆ ಒಂದು ವಾರ ತಗೋತೈತಿ ನೋಡ್ರಿ. ಅದ ಇರುವಿ ದಾರಿ ತಪ್ಪಿ ಬೇರೆ ಕಡೆ ಹೋದ್ರೆ ಹೋದ ಶಿವಾಯ ನಮ್ಮ. ಅದ ಇರುವಿ ರೋಡ್ನಾಗ ಹೋಗ್ಬೇಕಾದ್ರೆ ಯಾವ್ದಾರ ಗಾಡಿ ಬಂದು ಆಕ್ಸಿಡೆಂಟ್ ಆದ್ರೆ ಸತ್ತು ಹೋತ ನೋಡ್ರಿ. ನೀವು ಚಿಕ್ಕೋಡಿಯಿಂದ ಇರುವಿ ಒಂದು ವಾರಕ್ಕೆ ಇಲ್ಲಿಗೆ ಬರ್ತೈತಿ ಅಂತ ಹೇಳಾಕತ್ತೀರಿ ನೀವು. ಚಿಕ್ಕೋಡಿಯಿಂದ ಇರುವಿ ಇಲ್ಲಿ ಒಂದು ವಾರಕ್ಕೆ ಬರ್ತದ, ದಾರಿ ತಪ್ಪಬಹುದು, ಇಲ್ಲ ಆಕ್ಸಿಡೆಂಟರ್ ಆಗ್ಬೋದು. ಅದ ಚಿಕ್ಕೋಡಿಯಿಂದ ಇರುವಿ ಇಲ್ಲಿ ಮಠಕ್ಕೆ ಎಷ್ಟು ನಿಮಿಷನ್ಯಾಗ ಬರ್ಬೋದ್ರಿ? ಚಿಕ್ಕೋಡಿಯಿಂದ ದಾರಿ ತಪ್ಪಿ ಒಬ್ಬ ಯಾರ ಚಿಕ್ಕೋಡಿಯಿಂದ ಬರೋವನ ಕಿಸೆಯೊಳಗೆ ಬಿತ್ತಪ್ಪ ಅಂತಂದ್ರೆ ಎಷ್ಟು ನಿಮಿಷನ್ಯಾಗ ಬರ್ಬೋದು? ಎಟ್ರಿ? ಅರ್ಧ ತಾಸು ರೀ, ಅರ್ಧ ತಾಸು ನೋಡ್ರಿ. ಅದ ಇರುವಿ ಚಿಕ್ಕೋಡಿ ಖಾಲಿಯಾಗಿದ್ದಾಗ ತಾನೇ ನಡ್ಕೋತ ಬಂದ್ರೆ ಒಂದು ವಾರ ಆಕತಿ, ಹೌದಲ್ಲ? ಅದ ಇರುವಿ ಒಬ್ಬ ಕಿಸೆಯೊಳಗೆ ಕೂತ್ ಇಲ್ಲಿಗೆ ಬರ್ಬೇಕಂದ್ರೆ ಒಂದು ತಾಸು ನಲವತ್ತು ನಿಮಿಷದಾಗ ಬಂದ್ಬಿಡ್ತದೆ. ಇದರ ಅರ್ಥ ಇಷ್ಟ, ಒಂದು ಇರುವಿ ತಾನ ನಡ್ಕೊಂತ ಬಂತಪ್ಪ ಅಂತಂದ್ರೆ ಭಾಳ ದಿನ ಆಗಬಹುದು, ಇಲ್ಲ ದಾರಿ ತಪ್ಪಬಹುದು, ಇಲ್ಲ ಅಲ್ಲೇ ಸತ್ರು ಸಾಯ್ಬೋದು. ಅದ ನಿಮ್ಮ ಮನೆಯೊಳಗಿನ ಇರುವಿ ನೀವು ಬರುವವ್ರ ಕಿಸೆಯೊಳಗೆ ಕೂತಂದ್ರೆ ಎರಡು ನಿಮಿಷನ್ಯಾಗರ ಬರ್ಬೋದು, ಚಿಕ್ಕೋಡಿಯಿಂದ ಬರುವಂಥ ಇರುವಿ ಒಂದು ತಾಸ್ನ್ಯಾಗ ಬರ್ಬೋದು. ಹಂಗೆ ನಾವ ಭಗವಂತನ ಹತ್ರ ಹೋಗ್ತೇವಂತಂದ್ರೆ ಆಗೋದಿಲ್ಲ. ಹೋಗುವ ಹೊತ್ನ್ಯಾಗ ದಾರಿಯಾರ ತಪ್ಪಬಹುದು, ಏನ್ರ ಆಗಿ ಸತ್ತು ಹೋಗ್ಬೋದು. ಅದ ಗುರುವಿನ ಪಾದ ಹಿಡ್ಕೊಂಡೇವಪ್ಪ ಅಂತಂದ್ರೆ ಒಂದ ಜನ್ಮದಾಗನ ಗುರುವಿನ ಪ ಪರಮಾತ್ಮನನ್ನ ಮುಟ್ಟಬಹುದು. ಅಲ್ಲಿ ಹೇಳಾಕತ್ತಾರ, ಶಿವಪಥವನರಿವಡೆ ಗುರುಪಥವೇ ಮೊದಲು, ಶಿವಪಥವನರಿವಡೆ ಗುರುಪಥ. ಎಷ್ಟು ಚಂದ ಐತಿ ನೋಡ್ರಿ, ಎಷ್ಟು ಸರಳ ಐತಿ ಇದು. ಇಷ್ಟ ಅರ್ಥ ಮಾಡ್ಕೊಳ್ಳೋದು ಬೇರೆ ಏನೂ ಇಲ್ಲ.